ಸಖತ್ತಾಗಿದೆ ಬಿಡಿ ಸರ್, ಸಖತ್ತಾಗಿದೆ.
ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಸರ್, ಸಿನಿಮಾದಲ್ಲೇ ಸಿನಿಮಾ ತೆಗ್ದವ್ರೆ ಅಂದರೆ ಇನ್ನೇನು ಸರ್? ನಮ್ಮ ಕನ್ನಡ ಜನತೆ ಫಸ್ಟು ಸಿನಿಮಾ ನೋಡಬೇಕು, ಸಿನಿಮಾ ಸಪೋರ್ಟ್ ಮಾಡಬೇಕು ಮುಖ್ಯವಾಗಿ, ಅಷ್ಟೇ ಸರ್.
ಸರ್, ಹೇಗಿತ್ತು ಸಿನಿಮಾ?
ತುಂಬ ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್?
ಎಲ್ಲ ಇಷ್ಟ ಆಯ್ತು.
ಸರ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು?
Last part.
ಸಿನಿಮಾ ಚೆನ್ನಾಗಿತ್ತು. ಸಿನಿಮಾದವ್ರ ಬಗ್ಗೆನೇ ಸಿನಿಮಾ. ಲೈಕ್ ಅಪ್ಲೋಡಿಂಗ್ ಹೋದಾಗ ಏನೇನಾಗುತ್ತೆ ಅನ್ನೋದು ತೋರಿಸಿದ್ರೆ ತುಂಬ ಚೆನ್ನಾಗಿ ಬಂದಿದೆ. All the best Giri. ಸಿನಿಮಾದಲ್ಲಿ ಕೆಲವು ಮೆಟಾಫರ್ಸ್ ಇಷ್ಟ ಆಯಿತು, ಆ ಥರ.
Thank you sir.
Director ಜೊತೆ ಎಲ್ರಿಗೂ ನಮಸ್ಕಾರ. ತುಂಬ ಚೆನ್ನಾಗಿದೆ. ಅಂದರೆ ಸಿನಿಮಾದವ್ರಿಗೆ ಸಿಕ್ಕಾಪಟ್ಟೆ ಬೇಗ ಕನೆಕ್ಟ್ ಆಗುತ್ತೆ. ಯಾಕಂದರೆ ನಾರ್ಮಲ್ ಜನಕ್ಕೆ ಏನೋ ಅಷ್ಟು ಕನೆಕ್ಟ್ ಆಗುತ್ತೋ ಇಲ್ಲ ನಂಗೆ ಗೊತ್ತಿಲ್ಲ, ಸಿನಿಮಾದವ್ರಿಗೆ ಮಾತ್ರ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಬಟ್ ಗಿರಿ ಸುಮಾರು ವರ್ಷಗಳಿಂದ ಪರಿಚಯ, ಪ್ರತಿ ಸಿನಿಮಾದಲ್ಲೂ ವಿಭಿನ್ನವಾಗಿ ಮಾಡ್ತಾ ಇರ್ತಾರೆ. ಈ ಸಿನಿಮಾದಲ್ಲೂ ಸೂಪರಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಸಿನಿಮಾ ನೋಡಿ.
ನಿಮ್ಗೇನು ಇಷ್ಟ ಆಯಿತು?
ನನಗೆ ಆ ತಾಯಿ ಮತ್ತು ಇದು ಆ ಡಿಲ್ವರಿ ಆಗೋದನ್ನು ಅವರ ಅದು ಮತ್ತು ಸಿನಿಮಾ ರಿಲೀಸ್ ಕನೆಕ್ಟ್ ಮಾಡಿದಾರಲ್ಲ, ಅದು ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. ಮಗು ಡಿಲ್ವರಿ ಆದಾಗ ಎಷ್ಟು ಪೇನ್ ಇರುತ್ತೋ, ಸಿನಿಮಾ ರಿಲೀಸ್ ಆಗಬೇಕಾದ್ರೆ ಅದು ಕಂಪೇರ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಖತ್ತಾಗಿದೆ. Thank you thank you thank you.
ಇದೆ ಕತೆ ಚೆನ್ನಾಗಿದೆ. It is a South Indian movie ಅಂತ ಹೇಳ್ಬೋದು. ಎಲ್ಲ ಭಾಷೆಗಳು ಇದೆ. I like to wa I like the story line because ಅದರಲ್ಲಿ ಒಂದು ಚಿತ್ರ ತೆಗೆಯೋಕೆ ಎಷ್ಟೆಲ್ಲ ಆ, ಹಿಂದೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಈ ಚಿತ್ರದ ಮೂಲಕ ತೋರಿಸಿದ್ದಾರೆ. It's a good story line. Thank you.
Start from the beginning, end of the picture was very nice. ಎಲ್ಲನೂ music, acting, dialogues.
Hero acting extraordinary ಇದೆ. ಹೀರೋ ಚೆನ್ನಾಗಿ ಮಾಡಿದ್ದಾರೆ. Direction also is very good. Movie second half ತುಂಬ ಚೆನ್ನಾಗಿ ಬಂದಿದೆ, ಹಿಟ್ ಆಗುತ್ತೆ. ನನಗೆ ಅದು ಕಂಪ್ಯಾರಿಸನ್, ಒಂದು ಬೇಬಿ ಹೆಂಗೆ ಬರ್ತಾಗುತ್ತೆ, ಆ ಮೂವಿ ಹೆಂಗೆ ಸ್ಟಾರ್ಟ್ ಆಗಿ ಹೆಂಗೆ ಬರ್ತ ಥರ ಕಂಪೇರ್ ಮಾಡಿದ್ದಾರೆ ನೋಡಿ, ಆ ಕಂಪ್ಯಾರಿಸನ್ is very good.
ಇದೆ ಫಸ್ಟ್ ಡೇ ಫಸ್ಟ್ ಶೋ ಅಂತ. ಫಿಲಮ್ ಮಾತ್ರ ಜನ ನೋಡೋಕೆ ಬರ್ತಾರೆ. ಫಿಲಮ್ ಹಿಂದ್ಗಡೆ ಏನಾಗುತ್ತೆ ಅಂತ ಚೆನ್ನಾಗಿ ತೋರಿಸ್ಕೊಟ್ಟವ್ರೆ. ಒಳ್ಳೆ ಕತೆ, ಸೂಪರಾಗಿದೆ ಮೂವಿ ಅಂತೂ ಸೂಪರು. ಅದೇ ಫಿಲಮ್ ಹಾರ್ಡ್ ಡಿಸ್ಕಲ್ಲಿ ಬರುತ್ತಂತ ನಮ್ಗೆ ಗೊತ್ತೇ ಇಲ್ಲ, ಫಿಲಮ್ ಹಿಂಗೆ ಬರುತ್ತೆ ಅಂತ ಇವತ್ತು ಗೊತ್ತಾಗಿದೆ ಹಾರ್ಡ್ ಡಿಸ್ಕಲ್ಲಿ ಬರುತ್ತೆ. ನಾವು ರೀಲು ಹಂಗೆ ಅಂದ್ಕೊಂಡಿದ್ವಿ, ಆಮೇಲೆ ಇಲ್ಲ ಒಂದು ಪೆನ್ ಡ್ರೈವಲ್ಲಿ ಏನೋ ಒಂದು ಹಾಕ್ಕೊಡ್ತಾರೆ ಅಂದ್ಕೊಂಡಿದ್ವಿ. ಈ ಥರ ಹಾರ್ಡ್ ಡಿಸ್ಕ್ ಹೋಗಿ ಚೆನ್ನೈಗೆ ಹೋಗಿ ಕೊಟ್ಟು ಮತ್ತು ಇವಾಗ ಬೆಂಗಳೂರಲ್ಲಿ ಮಾಡಿದ್ದಾರೆ ಅಂದಕ್ಕೆ ತುಂಬ ಖುಷಿ ಆಯಿತು. ಈ ಥರ ಕನ್ನಡ ಮೂವಿ ಬರ್ತಾ ಇರಲಿ, ಕನ್ನಡ ಮೂವಿ ಬೆಳೆಸೋಣ. Thank you.
Picture ಚೆನ್ನಾಗಿದೆ. ಸಿನಿಮಾದವ್ರ ಕಷ್ಟ ಏನು ಅಂತ ಅರ್ಥ ಆಯ್ತು ಇವಾಗ. ಸುಮ್ಮನೆ ನಾವು ಪಿಕ್ಚರ್ ಮಾಡ್ತಾರೆ ನೋಡ್ಬೋದು, ಏನೋ ಒಂದು ನೂರೈವತ್ತು ಇನ್ನೂರು ರೂಪಾಯಿ ಕೊಟ್ಟು ನೋಡ್ತೀವಿ ಅಂದ್ಕೊಂಡಿದ್ವಿ. ಕಷ್ಟ ಏನು ಅಂತ ಅರ್ಥ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗೈತೆ, ಚೆನ್ನಾಗೈತೆ ಪಿಕ್ಚರ್.
ಚೆನ್ನಾಗಿ ಇಷ್ಟ ಆಯ್ತು.
Good thank you. ಚೆನ್ನಾಗಿತ್ತು. ಪೈರಸಿ ಮ್ಯಾಟ್ರ್ ಇಷ್ಟ ಆಯಿತು ಸರ್.
ಒಂಥರ ಹೊಸ ನ್ಯೂ ಕಾನ್ಸೆಪ್ಟು, ಒಂಥರ ಚೆನ್ನಾಗಿತ್ತು ಚೆನ್ನಾಗಿತ್ತು.
ನಿಮ್ಗೇನು ಇಷ್ಟ ಆಯಿತು ಸಿನಿಮಾದಲ್ಲಿ?
ನಮ್ಗೆ ಇದರಲ್ಲಿ ಸ್ವಲ್ಪ ಕಾಮಿಡಿ ಇಷ್ಟ ಆಯಿತು, ಒಂಥರ ಚೆನ್ನಾಗಿತ್ತು. Thank you.
ಚೆನ್ನಾಗಿದೆಯಪ್ಪ, ಚೆನ್ನಾಗಿ ಬಂದಿದೆ ಫಿಲಮ್ಸ್, ಚೆನ್ನಾಗಿ ಬಂತು. ಆಮೇಲೆ ಕನ್ನಡ ಫಿಲಮನ್ನು ನಮ್ಮ ಥಿಯೇಟ್ರಲ್ಲೇ ಬಂದು ನೋಡಬೇಕು. ಅದಕ್ಕೋಸ್ಕರ ಕನ್ನಡ ಜನತೆಗೆ ನಾನು ಹೇಳ್ತಾ ಇದ್ದೀನಿ ಎಲ್ಲರೂ. ಫಿಲಮ್ಸ್ ಸೂಪರ್ ಇಷ್ಟ ಆಯಿತು.
ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು, ವೆರಿ ನೈಸ್, ವೆರಿ ಕ್ರಿಸ್ಪಿ ಆಗಿದೆ, ಕ್ಯಾಚಿ ಆಗಿದೆ, ಸಸ್ಪೆನ್ಸ್ ಉಳಿಸ್ಕೊಂಡಿರತ್ತೆ, ಚೆನ್ನಾಗಿದೆ. Thank you.
ಸಿನಿಮಾದವ್ರಿಗೆ ಅವ್ರ ಕತೆ ನೋಡೋಕ್ಕೆ ಯಾವಾಗಲೂ ಮಜಾ ಇರುತ್ತೆ, ಚೆನ್ನಾಗಿದೆ.
ಸೂಪರ್ ಆಗಿದೆ ಸಿನಿಮಾ, ಹಂಡ್ರೆಡ್ ಡೇಸ್ ಅಂತೂ ಪಕ್ಕಾ ಫಿಕ್ಸು.
ಚೆನ್ನಾಗಿದೆ ಸರ್.
ಎಲ್ಲ ಬಂದು ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ, ಚೆನ್ನಾಗಿದೆ, ಪಕ್ಕ ನೋಡ್ಬೋದು. ಎಲ್ಲ ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. Okay okay.
ಬನ್ನಿ ಬನ್ನಿ, ಹೇಗಿತ್ತು ಸಿನಿಮಾ ಮೇಡಮ್?
ಆ್ಯಕ್ಚುಲಿ ಒಂದು ಸಿನಿಮಾ ರಿಲೀಸ್ ಆಗೋಕ್ಕೆ ಮುಂಚೆ ಇಷ್ಟೊಂದೆಲ್ಲ ಸರ್ಕಸ್ ಆಗುತ್ತೆ ಅಂತ ಸಿನಿಮಾ ನೋಡಿದ್ಮೇಲೆ ಗೊತ್ತಾಯಿತು. ಪ್ಲೀಸ್ ಪೈರಸಿ ಸ್ಟಾಪ್ ಮಾಡಿ, ಎಲ್ಲ ಥಿಯೇಟರ್ಸ್ಗೆ ಹೋಗಿ ನೋಡಿ.
ಚೆನ್ನಾಗಿತ್ತು ಫಿಲ್ಮ್. ಹೇಗೆ ಕಷ್ಟ ಇದೆ ಇದ್ರ ಹಿಂದೆ ಅಂತ ಅರ್ಥ ಆಯಿತು.
ಈಗಿನ ಜನ ಈ ಸಿನಿಮಾ ಮಾಡ್ಬೇಕು ಅನ್ನೋರು ಈ ಸಿನಿಮಾ ಬಂದು ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ನಾವು ಯಾವ ಥರ ಕಷ್ಟ ಬೀಳ್ತೀವಿ ಅನ್ನೋದು. ಅದನ್ನ ಈ ಸಿನಿಮಾದಲ್ಲಿ ಪಕ್ಕಾ ಕ್ಲೀನಾಗಿ ತೋರಿಸಿದ್ದಾರೆ ಸರ್ ಅವರು. Okay sir, thank you.
ಚೆನ್ನಾಗಿದೆ ಸರ್. ಟೆಕ್ನಿಷಿಯನ್ಗಳಿಗೋಸ್ಕರ ಮಾಡಿರೋ ಸಿನಿಮಾ. ಪ್ರತಿಯೊಬ್ಬ technician, especially Kannada industry technician ನೋಡಬೇಕಾಗಿರೋ ಸಿನಿಮಾ ಇದು. ಹೋಲ್ ಟೆಕ್ನಿಷಿಯನ್ ಸಿನಿಮಾ ಸರ್.
ನಾವೇನೇ ಒಂದು ಅರ್ಥ ಮಾಡ್ಕೊಳ್ಬೇಕಂದ್ರೆ context is very important. So ಈ movie they have try to explain context of the movie itself, so it was nice.
ಹಾಂ, ಚೆನ್ನಾಗಿತ್ತು.
ಏನು ಇಷ್ಟ ಆಯಿತು ಮೇಡಮ್?
ನಂಗೆ ಆ ಸಾಂಗ್ ಜಾಸ್ತಿ ಇಷ್ಟ ಆಯಿತು, ದೇವ್ರು.
ಮೇಡಮ್ ಹೇಗಿತ್ತು?
ಚೆನ್ನಾಗಿದೆ ಫಿಲಮ್, ದೇವ್ರ ಸಾಂಗ್ ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿದೆ. ಒಂದು ಫಿಲಮಿಂದ ಇಷ್ಟೊಂದು ಪರಿಶ್ರಮ ಇದೆಯಾ ಅಂತ ಇದು ಮೂವಿ ನೋಡಿದ ಮೇಲೆ ಗೊತ್ತಾಯಿತು. Thank you.
Madam ಹೇಗಿತ್ತು ಮೂವಿ?
ಚೆನ್ನಾಗಿದೆ ಸರ್, ತುಂಬ ಕನ್ನಡ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
ಏನು ಇಷ್ಟ ಆಯಿತು ಮೇಡಮ್?
ಸರ್, ಡೈಲಾಗ್ಗಳು ಚೆನ್ನಾಗಿದೆ ಸರ್ ತುಂಬ.
ಆಯ್ತು.
ಎಸ್ ಸರ್, ಆರ್ಟಿಸ್ಟ್ ಸಿಕ್ತು ಅಂತ ಒಂದು ಖುಷಿ ಆಯಿತು ಸರ್. ತುಂಬ ತುಂಬ ಖುಷಿ ಆಯಿತು. ಏನಂದರೆ ಜನಕ್ಕೆ ನಮ್ದೊಂದು ಸಿನಿಮಾ ಅಂತ ಅಲ್ಲ, first day first show overall Kannada ಚಿತ್ರರಂಗದ ಬಗ್ಗೆ ಒಂದು ಒಳ್ಳೆ ನೋಟ್ ಬೇಕಿತ್ತು ಅಂತ ನಮಗೆ ಇಷ್ಟ ಆಯಿತು. ಅದೇ ಫುಲ್ಫಿಲ್ ಆಗಿದೆ. ನೋಡಿದವರೆಲ್ಲ ಅದೇ ಮಾತಾಡ್ತಾ ಇದ್ದಾರೆ. ಸಿನಿಮಾ ರಂಗದ ಬಗ್ಗೆ ನಮ್ಗೆ ಗೊತ್ತಿರಲಿಲ್ಲ, ಅಂದರೆ ಸಿನಿಮಾಗಳ ಬಗ್ಗೆ ಬೇರೆಯೇ ಒಂದು ಇಂಟೆನ್ ಒಂದು ಯೋಚನೆ ಇತ್ತು. ಅದು ಇವಾಗ ಒಂದು ಒಳ್ಳೆ ಪಾಸಿಟಿವ್ ಯೋಚನೆ ಬಂತು ಅಂತ ಈವನ್ ನಮ್ಮ ಅಮ್ಮನೇ ಹೇಳ್ತು, ಇಷ್ಟು ದಿನ ನೀನು ಏನು ಮಾಡ್ತಿದ್ದೆ ಅಂತ ಸಪೋರ್ಟ್ ಮಾಡೋದು ನಮಗೆ ಗೊತ್ತಾಗಲಿಲ್ಲ. ಸೊ ಇದು ನೋಡಾದ್ಮೇಲೆ ಬಿಡಪ್ಪ ಏನೋ ಮಾಡ್ತಿದ್ಯಾ ಅಂತ. ಸೊ ಈ ಥರ ಒಂದೊಳ್ಳೆ ಇಂಟೆನ್ಷನ್ ಬರ್ತಾ ಇದೆ ಸಿನಿಮಾ ರಂಗದ ಬಗ್ಗೆ. ಅದೇ ಖುಷಿ ಸರ್. ನಾವು ಪ್ಲ್ಯಾನ್ ಮಾಡಿದ್ದು ಅದೇ, ಅಚೀವ್ ಆಗಿರೋದು ಅದೇ. ಸೊ ತುಂಬ ಖುಷಿ ಆಗ್ತಾ ಇದೆ ಸರ್.
ಸಿನಿಮಾ ಇವಾಗ ಈ ಸಿನಿಮಾ ನೋಡಿದ್ಮೇಲೆ ಎಲ್ರಿಗೂ ಒಂದು ನಿಮಿಷ ಹಿಂದೆ, ಒಂಚೂರು ಹಿಂದಕ್ಕೆ ಬನ್ನಿ.
ಎಲ್ರಿಗೂ ಈ ಸಿನಿಮಾ ನೋಡಿದ ಎಲ್ರಿಗೂ ಈಗ ಸಿನಿಮಾ ಎಷ್ಟು ಕಷ್ಟಪಟ್ಟು ಆ, ಒಂದು ಸಿನಿಮಾ ತೆಗಿಬೇಕು ಅಂದರೆ ಎಷ್ಟು ಕಷ್ಟಪಡ್ತಾರೆ, ಎಷ್ಟೆಷ್ಟು ಜನ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಏನೇನು ಥರ ಏನೋ ಪ್ರಾಬ್ಲಮ್ಗಳು ಬರುತ್ತೆ ಅಂತ ಎಲ್ರಿಗೂ ಗೊತ್ತಾಗತ್ತೆ. ಸೊ ನಾವು ಅದೇ ಥರ ಬಂದಿದ್ದೀವಿ, ನಿಮಗೂ ಅದೇ ಕತೆ ಹೇಳೋಕ್ಕೆ ನಾವು ಟ್ರೈ ಮಾಡಿದ್ದೀವಿ. ಎಲ್ರಿಗೂ ಖುಷಿಯಾಗಿದೆ ಅಂತ ಅನ್ಕೋತೀನಿ. ಇನ್ನೂ ಪಿಕ್ಚರ್ಗಳನ್ನ ಎಲ್ಲರೂ ಇನ್ನೂ ಜನಕ್ಕೆ ಬಂದು ಪಿಕ್ಚರ್ ನೋಡೋಕ್ಕೆ ಹೇಳಿ, ನಮ್ಗೆ ನಮಗೆ ಪ್ರೋ ಸಪೋರ್ಟ್ ಮಾಡಿಸಿ ಎಲ್ರಿಗೂ.
ಒಂದು ಸ್ವಲ್ಪ ಹಿಂದೆ ಹೋಗಿ,
ಒಂಚೂರು ಹಿಂದೆ.
ತುಂಬ ಖುಷಿ ಆಗ್ತಿದೆ ಸಿನಿಮಾ ರಿಲೀಸ್ ಆಗಿರೋದು. ಸೊ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಪ್ಲೀಸ್ ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ. ಇದು ಒಂದೇ ನಾವು ಕೇಳೋಕ್ಕೆ ಇಷ್ಟಪಡೋದು. ಸೊ ನೆಕ್ಸ್ಟ್ ಓ ಟಿ ಟಿಲಿ ನೋಡೋಣ, ಟಿ ವಿಲಿ ನೋಡೋಣ ಅಂತ ಪ್ಲೀಸ್ ಅನ್ಕೊಂಬಿಡಿ. ಥಿಯೇಟರಿಗೆ ಬಂದು ಸಿನಿಮಾನ ನೋಡಿ. ಸೊ ನಿಮಗೂ ಗೊತ್ತಾಗುತ್ತೆ ಸಿನಿಮಾ ಮಾಡೋದು ಅಷ್ಟು ಅಂದರೆ ಅಂದ್ಕೊಂಡಿರೋ ಅಷ್ಟು ಈಸಿ ಅಲ್ಲ, ಬರೀ ಕಲರ್ಫುಲ್ ಪ್ರಪಂಚ ಅಲ್ಲ ಇದು, ನಾವು ಕಷ್ಟಪಡ್ತೀವಿ ಅಂತ. ಸೊ ಯಾ, ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. Thank you.
Course ಎಲ್ಲ ರಿಕ್ವೆಸ್ಟ್ ಮಾಡ್ತಿರೋ ಹಾಗೆ ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ. ಆ, ಇದು ಜಸ್ಟ್ not just ಸಿನಿಮಾ, ಸಿನಿಮಾದವರ ಎಮೋಷನ್ಸ್ ನಿಮಗೆ ಅರ್ಥ ಆಗುತ್ತೆ, ಅವ್ರ ಕಷ್ಟಗಳು ನಿಮಗೆ ಅರ್ಥ ಆಗುತ್ತೆ. ಸೊ ನಾವು ಕೂಡ ಹೇಗೆ ವರ್ಕ್ ಮಾಡ್ತೀವಿ ಆ್ಯಂಡ್ ನಮ್ಮ ಪರಿಶ್ರಮ ಪರಿಶ್ರಮ ಏನಿರುತ್ತೆ ಮೂವಿಯಲ್ಲಿ ಅನ್ನೋದು ನಿಮಗೂ ಅರ್ಥ ಆಗುತ್ತೆ. ಸೊ ದಯವಿಟ್ಟು ಸಿನಿಮಾ ರಿಲೀಸ್ ಆಗಿದೆ ಇವತ್ತು, ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. And first day first show ತುಂಬ ಫಸ್ಟ್ ಡೇ ಫಸ್ಟ್ ಶೋಸ್ ಆಗಲಿ, ಯಾವ್ಯಾವ ಸಿನಿಮಾ ಯಾವ್ಯಾವ ಇದು ನೋಡ್ತೀರಾ, ಯಾವ್ಯಾವ ಟೈಮಿಂಗ್ ನೋಡ್ತೀರಾ, ಅದನ್ನೆಲ್ಲ ಫಸ್ಟ್ ಡೇ ಫಸ್ಟ್ ಶೋ ಅಂತ ಅಂದ್ಕೊಂಡೆ ನೋಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ ಆ್ಯಂಡ್ ಕನ್ನಡ ಜನತೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. Thank you.
Hi, ನಮಸ್ಕಾರ. ಆ, ಇದು ಬರೀ ಕನ್ನಡ ಸಿನಿಮಾ ಅಥವಾ ಸಿನಿಮಾ ಮೇಕಿಂಗ್ ಬಗ್ಗೆ ಸಿನಿಮಾ ಅಂತೂ ಅಲ್ಲ, ಇದು ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್. ನೀವು ಈ ಸಿನಿಮಾ ಬಂದು ನೋಡಿದ್ರೆ ನಿಮಗೆ ಒಂದಷ್ಟು ಜ್ಞಾನದ ಜೊತೆ ಒಂದಷ್ಟು ಹಾಸ್ಯ, ಒಂದಷ್ಟು ಎಮೋಷನ್ಸು ಎಲ್ಲ ಮಿಕ್ಸ್ ಆಗಿರುವಂತಹ ಒಂದು ಸಿನಿಮಾ. ಸೊ ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ. ಹಾಗೆ ಆ, ಈ ಸಿನಿಮಾನ ನೋಡಿದ್ರೆ ನಿಮಗೂ ಒಂದು ಸ್ಫೂರ್ತಿ ಸಿಗತ್ತೆ. ಸಾಕಷ್ಟು ಹೊಸ ಸಿನಿಮಾ ಮಾಡೋರಿಗೆ, ಹೊಸಬ್ರಿಗೆ ಎಲ್ಲರಿಗೂ ಒಂದಷ್ಟು ಆ, ಏನೋ ಒಂದು ಸ್ಫೂರ್ತಿ ಸಿಗತ್ತೆ. ಮತ್ತು ಅವ್ರಿಗೂ ನಾವು ಸಿನಿಮಾ ಮಾಡಬೇಕು, ನಮ್ಮಲ್ಲೂ ಒಂದು ಛಲ ಇದ್ದರೆ ನಾವು ಏನಾದರೂ ಸಾಧಿಸ್ಬೋದು ಅನ್ನೋ ಒಂದು ಆ, ಖಂಡಿತ ಭಾವನೆ ಬರತ್ ಬರುತ್ತೆ. ಆ್ಯಂಡ್ ನಾನು ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ನಿಮ್ಮನ್ನು ಬೇಜಾರು ಮಾಡಲ್ಲ, ಅದಂತೂ ನನ್ನ ಸೈಡಿಂದ ನಾನು ಕೊಡೋ ಒಂದು ಭರವಸೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. Definitely it's a one time watch for you guys. So ನಿಮಗೆ ಬೇಜಾರಂತೂ ಮಾಡಲ್ಲ. ಪ್ಲೀಸ್ ನಮ್ಮನ್ನು ಆಶೀರ್ವಾದ ಮಾಡಿ, ಸಪೋರ್ಟ್ ಮಾಡಿ. Thank you so much.
ಬರೀ ಸರ್. ಈ ಚಿತ್ರದ ನಿರ್ಮಾಪಕರು ಆ, ಕಿರಣ್ ಸರ್ ಇವರು ಮತ್ತು ಗಿರಿಯವರು ಕಂಡಿರೋ ಕನಸು, ಕಳ್ಕೊಂಡಿರೋ ಹಾರ್ಡ್ ಡಿಸ್ಕ್ ಕೊನೆಗೂ ಸಿಕ್ಕಿದೆ.
Producer ಇಲ್ಲ.
ಸೊ ಹಾರ್ಡ್ ಡಿಸ್ಕ್ ಸಿಕ್ಕಿರೋದು ಆ, ಎಲ್ಲರಿಗೂ ಖುಷಿ ಕೊಟ್ಟಿದೆ. ಒಂದು ವಿಷಯ, ಆಮೇಲೆ ಫಸ್ಟ್ ಡೇ ಫಸ್ಟ್ ಶೋ ಅನ್ನೋದು ಎಷ್ಟು ಎಮೋಷನ್ ಸಿನಿಮಾ ಇಂಡಸ್ಟ್ರೀಲಿ ಅನ್ನೋದು ಈ ಪಿಕ್ಚರ್ ನೋಡಿದ್ರೆ ಎಲ್ಲರೂ ಕನೆಕ್ಟ್ ಆಗ್ತಾರೆ. ಇದು ಬರೀ ಯಾರ್ದೋ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ದು, ಕ್ಯಾಮ್ರಾಮ್ಯಾನ್ದು ಇಲ್ಲ ಪ್ರೊಡ್ಯೂಸರ್ ಕತೆ ಅಲ್ಲ, ಪ್ರತಿಯೊಬ್ಬ ತಂತ್ರಜ್ಞ ಕೆಲಸ ಮಾಡೋರು ಎಲ್ಲರದು ಕತೆ ಇದು. ಸೊ ಇದನ್ನು ಕನೆಕ್ಟ್ ಆಗಿ ಸಿನಿಮಾ ನೋಡಿ, ಎಲ್ಲ first day first show cinema ನೋಡಿ ಆಮೇಲೆ ರಿವ್ಯೂ ಹೇಳಿ. I think ನಿಮಗೆಲ್ಲ ಇಷ್ಟ ಆಗುತ್ತೆ. All the best Girish and producer sir.
First day first show ಇದು ಸುಮಾರು ಜನಕ್ಕೆ ಇಂಡಸ್ಟ್ರಿಲಾಗಲಿ ಬೇರೆಯವ್ರಿಗಾಗಲಿ ಎಲ್ಲರಿಗೂ ಕನಸಿರುತ್ತೆ. ಸೊ ಅದೇ ಮೇಲೆ ಒಂದು ಫಿಲಮ್ ಮಾಡಿರೋದು ಇದು. ಕಾಮನ್ ಆಡಿಯನ್ಸು ಒಂದು ಕ ಒಂದು ಪರ್ಸ್ಪೆಕ್ಟಿವ್ ನೋಡಿದ್ರೆ ಟೆಕ್ನಿಷಿಯನ್ಸ್ಗಳು ತುಂಬ ಅನುಭವ ಆಗುವಂಥ ಒಂದು ಫಿಲಮ್ ಇದು. ಎಲ್ಲರೂ ಸಿನಿಮಾ ಇಂಡಸ್ಟ್ರಿ ಆಗಲಿ, ಕಾಮನ್ ಆಡಿಯನ್ಸ್ ಆಗಲಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ನಿಮ್ಗೆ ಏನು ಫೀಲ್ ಆಗುತ್ತೆ ನೋಡಿ. ದಯವ ಆಮೇಲೆ ಕೊನೆಯಲ್ಲಿ ನಿಮಗೆ ಏನು ಅನಿಸುತ್ತೆ ಅಂದ್ಬಿಟ್ಟು ನೀವು ನಿಮ್ಮ ಮನಸ್ಸಲ್ಲಿ ಏನಿರೋದು ಬರ್ದು ಹಾಕಿ, ಇಲ್ಲ ಏನಾದ್ರು ತಪ್ಪಿದ್ರೂ ನಮಗೆ ಹೇಳಿ, ನಾವು ಅದನ್ನು ತಿದ್ಕೊತೀವಿ. Thank you.
ಕೊನೆಗೆ ಆ್ಯಕ್ಚುಲಿ ನಾನು ಸಿಗಲಿಲ್ಲ ಅಂದರೆ ಸಿನಿಮಾ ರಿಲೀಸ್ ಆಗ್ತಾ ಇರಲಿಲ್ಲ. ಯಾಕೆಂದರೆ ಆರ್ಟಿಸ್ಟ್ ಕದಿಯೋದೇ ನಾನು ಅಲ್ಲಿ ಸಿನಿಮಾದಲ್ಲಿ. ಸೊ ಹಾಗಾಗಿ ನಾನು ಸಿಗಲಿಲ್ಲ ಅಂದರೆ ಆ ಸಿನಿಮಾ ರಿಲೀಸ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಫಸ್ಟೇ ಫಸ್ಟ್ ಶೋ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆರ್ಟಿಸ್ಟ್ಗಳಿಗಾಗಲಿ ಅಥವಾ ಟೆಕ್ನಿಷಿಯನ್ಸ್ಗಾಗಲಿ. ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನಮ್ಮ ಸಿನಿಮಾದಲ್ಲಿ ತೋರಿಸಿದ್ವಿ. ಇವಾಗ ನಾವು ಸ್ಕ್ರೀನ್ ಮೇಲೆ ನಮ್ಮನ್ನು ನಾವು ನೋಡ್ಕೊಂಡಾಗ ಗೊತ್ತಾಗ್ತಾ ಇದೆ ಅದು ಸಿನಿಮಾದಲ್ಲಿ ಏನು ಕಷ್ಟ ಇದೆ ಅಂತ. ಅಂದರೆ ನಾರ್ಮಲ್ ಆಡಿಯನ್ಸಿಗೆ ಸಿನಿಮಾದಲ್ಲಿ ಏನು ಕಷ್ಟ ಇದೆ ಅನ್ನೋದು ಗೊತ್ತಿರಲ್ಲ. ಸೊ ಇಲ್ಲಿ ಈ ಸಿನಿಮಾದಲ್ಲಿ ಎಲ್ಲ ಅದನ್ನು ತೋರಿಸಿದ್ದಾರೆ. ದಯವಿಟ್ಟು ಸಿನಿಮಾದವ್ರ ಕಷ್ಟನ ಅರ್ಥ ಮಾಡಿಕೊಂಡು ಸಿನಿಮಾ ನೋಡಿ, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋ ಮಾಡೋ ಅಂಥ ಅವಕಾಶ ಕೊಡಿ ಅಂತ ಕೇಳ್ಕೊತೀನಿ ಎಲ್ಲರಿಗೂ. ಧನ್ಯವಾದ.